MULBAGAL ತಾಲೂಕಿನ ಸಾರ್ವಜನಿಕ ಬಂಧುಗಳೇ ಹಾಗೂ ಯೂಟ್ಯೂಬ್ ಚಾನೆಲ್ ಅವರೇ, ಈ ಮೂಲಕ ನಮ್ಗೆ ಸಂದೇಶ ತಿಳಿಸುವುದೇನಂತಂದ್ರೆ, ಈ ಒಂದು ದಿವಸ ಸ್ವಾಭಿಮಾನದ ಏನು ಇವತ್ತು ದಿವಸ ಸ್ವಾಭಿಮಾನದ ಓದು ಇವತ್ತೇನಿದೆಯೋ ಅದನ್ನು ಇಡೀ MULBAGAL ತಾಲೂಕಿನಲ್ಲಿ ಯಶಸ್ವಿಗೊಳಿಸಿದ್ದೀವಿ. ಕಾರಣ ಏನಂತಂದ್ರೆ, ಇಡೀ ದಲಿತ ಸಮೂಹ, ಅದ್ರ ಜೊತೆಗೆ ಸಾರ್ವಜನಿಕ ಈ ತಾಲೂಕಿನ ಎಲ್ಲ ಅಫ್ಸರ್ಸು ಸಹ ಆಗಮಿಸಿದ್ದಾರೆ, ವಿದ್ಯಾರ್ಥಿ ಮಿತ್ರರು ಸಹ ಆಗಮಿಸಿದ್ದಾರೆ. ಈ ಒಂದು ಸ್ವಾಭಿಮಾನದ ಒಂದು ಸಂಕೇತವನ್ನು ಏನು ಅಂತ ಇವತ್ತು MULBAGAL ತಾಲೂಕಿನಲ್ಲಿ ತೋರಿಸಿದ್ದೇವೆ. ಹಾಗಾಗಿ ಈ ದಿವಸ ತಮಗೆ ತಿಳಿಯಪಡಿಸುವುದೇನಂತಂದ್ರೆ, ಇಡೀ ತಾಲೂಕಿನಾದ್ಯಂತ ನಾವು ಕೂಗು ಕೊಟ್ಟಿದ್ದೀವಿ. ಆ ಕೂಗು ಇವತ್ತು ಯಶಸ್ವಿ ಆಗಿದೆ. ಕಾರಣ ಏನಂತಂದ್ರೆ, ಏನು ಸ್ವಾಭಿಮಾನದ ದಿನ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿನ ದಿವಸ ಒಂದು ರಚನೆ ಮಾಡಿದ್ದಾರೋ ಆ ರಚನೆಗೆ ಒಂದು ಹಂತ ಸಿಕ್ಕಿದೆ. ಹಾಗಾಗಿ ಆ ಹಂತದ ಮೂಲೆಯನ್ನು ನಾವು ಮುಂದೆ ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ರಥವನ್ನು ನಾನು ಇಲ್ಲಿ ಬಿಟ್ಟಿದ್ದೀನಿ, ಈ ರಥ ಹಿಂದೆ ತಿರುಗಿಸಬೇಡಿ, ಮುಂದಕ್ಕೆ ಸಾಗಿಸಿ ಅಂತ ಹೇಳಿದ್ದಾರೆ. ಆ ಒಂದು ಹೋಗುಟ್ಟು ಆ ಒಂದು ರಥವನ್ನು ಮುಂದೆ ಎಳ್ಕೊಂಡು ಹೋಗ್ಲಿಕ್ಕೆ ಇಡೀ ತಾಲೂಕಿನಾದ್ಯಂತ ಜನ ಇವತ್ತಿನ ದಿವಸ ಏನಂತ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಈ ಒಂದು ಏನು ನಮ್ಮ ಚಾನೆಲ್ ಅವರಿಗೆ ಸುದ್ದಿ ಮೂಡಿಸ್ತಾ ಇದೀವೋ ಅದು ಇನ್ನು ಮುಂದೆ MULBAGAL ತಾಲೂಕಿನಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೂಗು ಯಶಸ್ವಿ ಆಗ್ಲಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಜೈ ಭೀಮ್.